ಸೊ ಇವತ್ತಲ್ಲ, ನಾಳೆ ಅಲ್ಲ, ನಾಡಿದ್ದಲ್ಲ, ಯಾವತ್ತೇ ಆಗಲಿ ನಿಮ್ಮ ಜಮೀನಾಗಲಿ ಸೈಟ್ ಆಗಲಿ ಅದಕ್ಕೆ ಬೆಲೆ ಬರಬೇಕು ಅಂದಾಗ ನಿಮ್ಮ ಡಾಕ್ಯುಮೆಂಟ್ ಕರೆಕ್ಟಾಗಿರ್ಬೇಕು. ಡಾಕ್ಯುಮೆಂಟೇ ಕರೆಕ್ಟಾಗಿಲ್ಲ ಅಂದಾಗ ಏನು ಬೆಲೆ ಬಂದರೂ ಏನು ಪ್ರಯೋಜನ? ಸೊ ಈ ಖಾತೆಯ ಗೊಂದಲಗಳ ಬಗ್ಗೆ ಕೆಲವು ಮಾಹಿತಿಗಳನ್ನ ನಿಮ್ಮ ಜೊತೆ ಹಳೆ ವಿಡಿಯೋಲಿ ಹಂಚ್ಕೊಂಡಿದ್ದೀನಿ. ಇನ್ನು ಯಾರು ಆ ವಿಡಿಯೋ ನೋಡಿಲ್ವೋ ದಯವಿಟ್ಟು ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ಹಾಕಿರ್ತೀನಿ, ಹೋಗ್ಬಿಟ್ಟು ಆ ವಿಡಿಯೋ ನೋಡಿ. ಆವಾಗ ಈ ವಿಡಿಯೋದು ಒಂದು ಕ್ಲಾರಿಟಿ ಗೊತ್ತಾಯ್ತದೆ. ಈ ವಿಡಿಯೋ ನೋಡ್ತಾ ಇದ್ರೆ ನಿಮ್ಗೇನು ಅರ್ಥನೇ ಆಗಲ್ಲ, ಯಾಕೆ ಇವ್ನು ಹಿಂಗೆ ಹೇಳ್ತಾ ಇದ್ದಾನೆ ಅಂತ ನಿಮ್ಮ ತಲೆಯಲ್ಲಿ ಓಡ್ತಾ ಇರ್ತದೆ. ಆಮೇಲೆ ಕೆಲವು ಇನ್ಫಾರ್ಮೇಶನ್ಗಳು ಆ ವಿಡಿಯೋಲಿದೆ, ಅದನ್ನ ತಿಳ್ಕೊಂಡ್ರೇನೆ ಇದು ಅರ್ಥ ಆಗೋದು. ಸೊ ಯಾರ್ಯಾರು ಕಮೆಂಟ್ ಮಾಡಿ ಯಾರ್ಯಾರು ಲೈಕ್ ಮಾಡಿದಿರೋ ಅವ್ರಿಗೆಲ್ಲ ಧನ್ಯವಾದಗಳು. ಯಾಕಂದ್ರೆ ನಿಮ್ಮ ಇನ್ಸ್ಪಿರೇಷನ್ ಇಂದ ನನಗೂ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನ ಹಂಚ್ಕೊಳ್ಳೋಕ್ಕೆ ಒಂದು ಬರುತ್ತೆ, ಏನಂತೀರಾ ಅಲ್ವರಾ? ತುಂಬಾ ಜನ ಕಮೆಂಟ್ ಮಾಡಿ ಕೇಳ್ತಾ ಇರೋದು ಏನಪ್ಪಾ ಅಂದಾಗ, ಸರ್ ಈ ಖಾತಾ ಏನೋ ಅಪ್ಡೇಟ್ ಮಾಡ್ಕೊಂಡ್ಬಿಟ್ಟಿದೀವಿ, ನಮ್ಮ ಪ್ರಾಪರ್ಟಿಗೆ ಈ ಖಾತಾ ಆಗ್ಬಿಟ್ಟಿದೆ, ಈಗ ಬೈಫರ್ಕೇಶನ್ ಮಾಡಬೇಕು, ಕ್ಲಬ್ಬಿಂಗ್ ಮಾಡಬೇಕು, ಕೆಲವು ಪ್ರಾಪರ್ಟಿಗಳು ಕ್ಲಬ್ಬಿಂಗ್ ಆಗ್ತಾ ಇಲ್ಲ, ಬೈಫರ್ಕೇಶನ್ ಮಾಡಬೇಕು. ಈಗ ನಂದು ಪ್ರಾಪರ್ಟಿ ಒಂದು 30-40 ಇದೆ ಸರ್, ಅದರಲ್ಲಿ ಅರ್ಧ ಪ್ರಾಪರ್ಟಿ ನಾನು ಮಾರಬೇಕು ಅಂತಿದ್ದೀನಿ, ಹೇಗೆ ಹೆಂಗೆ ಅಂತೆಲ್ಲ ಕೇಳ್ತಾ ಇದ್ದಾರೆ. ಸೊ ಇದೇ ಥರ BBMP ಅವರು ಹೊಸದಾಗಿ PID ಅಂತ ಲಾಂಚ್ ಮಾಡಿದ್ರು. ಸೊ bengaluru ಲಿಮಿಟ್ಸಲ್ಲಿ ಯಾರ್ಯಾರು ಪ್ರಾಪರ್ಟಿ ಓನರ್ ಇದ್ದೀರೋ ಅವರೆಲ್ಲ ಡಿಜಿಟಲ್ ಮಾಡ್ಕೊಳ್ಳಿ ಅಂತ ಅವಾಗಲೇ ಬಂದಿತ್ತು, ಅವಾಗಲೇ ರೇಸ್ ಆಗಿದ್ದು ಈ PID number. So ಈ PID number ಹೊಸದಾಗಿ ಬಂದಾಗ BBMP ಅವರು ಕೆಲವು ಇನ್ಫಾರ್ಮೇಶನ್ಗಳನ್ನ ಹೇಳಿದ್ರು. ಏನಪ್ಪ ಅದು ಅಂದಾಗ, ಎಂಟೈರ್ bengaluru ಲಿಮಿಟ್ಸಲ್ಲಿ ಯಾವ್ಯಾವ ಪ್ರಾಪರ್ಟಿಗಳಿದೆಯೋ ಅದೆಲ್ಲ PIDಗೆ ಬಂದ ಮೇಲೇನೆ ಯಾವುದೇ ಥರದ ಬೈಫರ್ಕೇಶನ್ ಆಗಲಿ ಅಥವಾ ಕ್ಲಬ್ಬಿಂಗ್ ಮಾಡ್ತೀವಿ, ಅಲ್ಲಿವರೆಗೂ ಮಾಡಲ್ಲ ಅಂತ. ಈಗ ಡಿಜಿಟಲ್ ಅಪ್ಗ್ರೇಡ್ ಆಗಿದೆ, ಅಂದ್ರೆ ಈ ಖಾತೆಗಳನ್ನ ಮಾಡ್ತಾ ಇದ್ದಾರೆ. ಸೊ ಈ ಖಾತೆಗಳು ಈಗಷ್ಟೇ ಒಂದು 2.5 ಲಕ್ಷ ಪ್ರಾಪರ್ಟಿಗಳ ಮೇಲೆ ಈ ಖಾತೆ ಆಗಿದೆ ಅಂತ ಅಪ್ಡೇಟ್ ಕೊಡ್ತಾ ಇದ್ದಾರೆ. ಸುಮಾರು ಒಂದು 21 ಲಕ್ಷಕ್ಕೂ ಹೆಚ್ಚಿಗೆ ಪ್ರಾಪರ್ಟಿಗಳಿದೆ BBMP limits ಅಲ್ಲಿ. ಆ ಪ್ರಾಪರ್ಟಿಗಳೆಲ್ಲ ಈ ಖಾತಾಗ ಬರ್ಬೇಕು ತಾನೆ? ಅದೆಲ್ಲ ಗೊತ್ತಿಲ್ಲ ಸರ್, ಈಗ ನಂದು ಈ ಖಾತಾ ಆಗ್ಬಿಟ್ಟಿದೆ, ನನ್ನ ಪ್ರಾಪರ್ಟಿ ಬೈಫರ್ಕೇಟ್ ಮಾಡಿ ಅಂದಾಗ ನಿಮ್ಗೊಂದು ರೂಲ್ಸು ಉಳ್ದವ್ರಿಗೊಂದು ರೂಲ್ಸ್ ಮಾಡೋಕ್ಕಾಗತ್ತಾ? ಇಲ್ಲ. ಎಂಟೈರ್ ಪ್ರಾಪರ್ಟಿ, ಎಂಟೈರ್ ವಾರ್ಡ್ಗಳಲ್ಲಿ ಯಾವ್ಯಾವ ಪ್ರಾಪರ್ಟಿಗಳಿದೆಯೋ ಅದೆಲ್ಲ ಡಿಜಿಟಲ್ ಆಗಬೇಕು, ಆಮೇಲೇನೆ ಮಿಕ್ಕಿದ್ದೆಲ್ಲ. ಅವ್ರು ಯಾರೋ ಕಮೆಂಟ್ ಮಾಡಿದ್ದಾರೆ, ಪ್ಲೀಸ್ ಸ್ಟಾಪ್ ಗಾಡ್ ಸೇಕ್, ಇನ್ಮೇಲೆ ಏನು ಹೇಳಕ್ ಹೋಗ್ಬೇಡಿ ಅಂತ.
ಸತ್ಯ ಹೇಳಿದ್ರೆ ಎಲ್ರಿಗೂ ಬೇಜಾರು, ಕಣ್ಣಲ್ಲಿ ನೀರು. ನಾನ್ ಸತ್ಯ ಹೇಳ್ತೀನಿ, ಊರಲ್ಲಿರೋರಿಗೆಲ್ಲ ನನ್ನ ಬಗ್ಗೆ ಬೇಜಾರು. ನಾನು.
ಇದೇನ್ ಸರ್ ಇದು ಸರ್ಕಾರ? ಯಾರು ಕೇಳಿದ್ರು ಈಗ ಡಿಜಿಟಲ್ ಖಾತಾ? ಅಥವಾ ಒಂದು ಪ್ಲಾನ್ ಮಾಡ್ಕೊಂಡು ಮಾಡ್ಬೇಕಲ್ಲ ಸರ್, ಹಾಗೆ ಹೀಗೆ ಅಂತ ಕೆಲವರು ವಾದ ಆಗಿದೆ. ಸೊ ಇದಕ್ಕೊಂದು ಉದಾಹರಣೆ ಹಾಗೂ ಎಕ್ಸಾಂಪಲ್ ಕೊಡೋಣ ಅಂತ ನಂದೊಂದು ಸಲಹೆ. ಏನಪ್ಪ ಅದು ಅಂದಾಗ, 2016 ನವೆಂಬರ್ 9 ಎಂಟೈರ್ ಇಂಡಿಯಾಲಿ ಏನಪ್ಪ ಆಗಿತ್ತು ಅಂದಾಗ ನೋಟ್ ಬ್ಯಾನ್ ಮಾಡಿದ್ರು.
ನಿಮ್ಮಲ್ಲಿ 500,000 ಯಾವ್ಯಾವ ನೋಟ್ಗಳಿದೆಯೋ ಅದನ್ನೆಲ್ಲ ನಿಮ್ಮ ಅಕೌಂಟ್ಗೆ ಹಾಕಿದ್ರೇನೆ ಹೊಸ ನೋಟ್ಗಳು ಸಿಗುತ್ತೆ ಅಂತ. ಅದೇ ಥರನೇ ರೀ ಇದನ್ನು ನಿಮ್ಮ ಹಳೆ ಖಾತೆಗಳು ನಿಮ್ಮ ಹೆಸರಲ್ಲೇ ಇದೆಯೇ ಅಥವಾ ಫೇಕ್ ಖಾತೆಗಳು ಓಪನ್ ಆಗವ ಅನ್ನೋದನ್ನೆಲ್ಲ ರೀಚೆಕ್ ಮಾಡ್ಕೊಳ್ಳೋಕ್ಕೆ ಹಾಗೆ ರೀಅಪ್ಡೇಟ್ ಮಾಡ್ಕೊಳ್ಳೋಕ್ಕೆ ಸರ್ಕಾರ ಈ ಥರ ಸ್ಕೀಮ್ ತಂದೇ ತರುತ್ತೆ. ಸೊ ನಿಮ್ಮ ಪ್ರಾಪರ್ಟಿ ಕರೆಕ್ಟಾಗಿತ್ತು ಅಂದಾಗ ನಿಮ್ದು ಈ ಖಾತೆ ಆರಾಮಾಗುತ್ತೆ. ಪ್ರಾಪರ್ಟಿಲಿ ಗೊಂದಲ ಇದ್ರೇನೆ ಇವೆಲ್ಲ ಆಗೋದು. ಈ ಖಾತಾ ಅಪ್ಡೇಟ್ ಇಂದ ಕೆಲವ್ರಿಗೆ ತೊಂದರೆ ಆಗ್ಬೋದು. ಏನಪ್ಪ ಅದು ಅಂದಾಗ, ಇನ್ನು ತಾತನ ಹೆಸರಲ್ಲಿ ತಂದೆ ಹೆಸರಲ್ಲೇ ಪ್ರಾಪರ್ಟಿಗಳು ಓಡ್ತಾ ಇರ್ತವೆ, ಅಣ್ಣ ತಮ್ಮಂದಿರು ಬೈಫರ್ಕೇಶನ್ ಮಾಡ್ಕೊಂಡಿರಲ್ಲ. ಈಗ ಏನ್ ಗೊತ್ತಾ, ಎಲ್ಲರ ಹೆಸರು ಇನ್ಕ್ಲೂಡ್ ಮಾಡಬೇಕು, ಫ್ಯಾಮಿಲಿ ಟ್ರೀ ಕೊಡಬೇಕು. ಯಾಕಂದ್ರೆ ರೀ ಅಪ್ಡೇಟು ಅರ್ಥ ಆಯ್ತಾ ಇವಾಗ? ಇನ್ ಕೆಲವರು ಡಿಸ್ಪ್ಯೂಟ್ ಆಗ್ಬಿಟ್ಟಿರ್ತವೆ, ಕೆಲವು ಪ್ರಾಪರ್ಟಿಗಳನ್ನ ಫ್ಯಾಮಿಲಿಲಿ ತೋರ್ಸೇ ಇರಲ್ಲ, ತಂದೆ ಹೆಸರಲ್ಲೇ ಇರ್ತದೆ. ಆಮೇಲೆ ನಾವು ಮಾಡ್ಕೊಳ್ಳೋಣ ಅಂತ ಯೋಚನೆ ಮಾಡಿದ್ರು, ಅವ್ರಿಗೂ ಇದು ಒಳ್ಳೆ ಪಾಠ. ಈ ಖಾತೆಯಿಂದ ಕೆಲವು ಜನರಿಗೆ ತೊಂದರೆಗಳು ಏನಪ್ಪಾ ಅದು ಅಂದಾಗ, ಎಷ್ಟೋ ಜನ ಮನೆ ಕಟ್ಕೊಂಡ್ಬಿಟ್ಟಿರ್ತೀರ, ಆ ಪ್ರಾಪರ್ಟಿ ಡಾಕ್ಯುಮೆಂಟ್ ಇರಲ್ಲ. ಆದ್ರೆ RTCಲಿ ಏನಪ್ಪ ರಿಫ್ಲೆಕ್ಟ್ ಆಗ್ತಾ ಇರುತ್ತೆ ಅಂದಾಗ ಸರ್ಕಾರದ ಜಾಗ ಇರುತ್ತೆ. ಸರ್ಕಾರ ಏನಕ್ಕೆ ಆ ಜಾಗ ಕೊಟ್ಟಿದೆ ಅಂತ ಸರ್ಕಾರ ಸೂಚನೆ ಮಾಡ್ಬೇಕಲ್ವಾ? ನೀವು ಯಾರೋ ಹೇಳಿದ್ರು ಏನೋ ಹೇಳಿದ್ರು ಅಂತ ಅಲ್ಲೆಲ್ಲ ನಿವೇಶನ ತಗೊಂಡ್ಬಿಟ್ಟಿದ್ರಿ ಅಂದಾಗ ಅದು ಸರ್ಕಾರಲ್ಲಿ ಅಪ್ಡೇಟ್ ಬರಬೇಕು. ಬಂದಿಲ್ಲ ಅಂದಾಗ ನೀವು ಮನೆ ಕಟ್ಕೊಂಡಿದ್ದೀರಾ ಅಂದ ತಕ್ಷಣ ಆ ಜಾಗಕ್ಕೆ ಈ ಖಾತಾ ಸರ್ಕಾರ ಮಾಡ್ಕೊಟ್ಬಿಡುತ್ತಾ? ಸಪೋಸ್ ಸರ್ಕಾರ ಜಾಗದಲ್ಲೇ ನೀವು ಕೂತಿದ್ದೀರಾ ಅಂದಾಗ ಯಾವ ಬೇಸ್ ಮೇಲೆ ನೀವು ಅಲ್ಲಿ ಕೂತಿದ್ದೀರಾ ಅನ್ನುವ ರಿಫ್ಲೆಕ್ಷನು ನಿಮ್ಮ ಹತ್ರ ಏನಾದ್ರು ಪ್ರೂಫ್ ಇರಬೇಕಲ್ವಾ? ಸೊ ನಿಮ್ ತಿಳಿಯಂಗೆ ಇನ್ ಸ್ವಲ್ಪ ತಿಳಿಸ್ಕೊಡೋಣ ಅಂತ ಅನ್ಕೊಂಡಿದೀನಿ. ಏನಪ್ಪಾ ಅದು ಅಂದಾಗ, BBMP ಇದೆ, ಉದ್ಯಾನವನಗಳಿದೆ, BBMP ಇದೆ, ಸ್ಮಶಾನ ಇದೆ, BBMP ಇದೆ, ಸಮುದಾಯ ಭವನಗಳಿದೆ, BBMP ಇದೆ, ಕಮರ್ಷಿಯಲ್ ಪ್ರಾಪರ್ಟಿಗಳಿದೆ. ಅದನ್ನ ಲೀಸ್ಗೋ ರೆಂಟ್ಗೂ ಕೊಟ್ಟಿದ್ದಾರೆ, ಅದು ಬೇಕಾಗಿಲ್ಲ. ಆದ್ರೆ BBMP ಇದೆ ಅಂತ ರೆಕಗ್ನೈಸ್ ಮಾಡ್ಕೊಂಡು ಒಂದು ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ. ಸೊ ಆ ಪ್ರಾಪರ್ಟಿಗಳಿಗೂ ಈ ಖಾತಾ ಮಾಡ್ಕೊಂತ ಇದ್ದಾರೆ. ಯಾಕಪ್ಪ ಆದಾಗ ಅವ್ರ ಹತ್ರ ರಿಜಿಸ್ಟರ್ಡ್ ದಾಖಲಾತಿ ಕೋರ್ಟಿಂದ ಪ್ರೂಫ್ ಇದೆ, ಅದಕ್ಕೆ ಈ ಖಾತಾ ಆಗುತ್ತೆ. ಅದೇ ತರಾನೇ ನಿಮ್ಮ ಪ್ರಾಪರ್ಟಿಗಳು ನಿಮ್ದೇ ಅನ್ನೋದಕ್ಕೆ ಯಾವ್ದಾವ್ದೊಂದು ರಿಜಿಸ್ಟರ್ಡ್ ದಾಖಲಾತಿ ಅವ್ರು ಕೊಟ್ರೆ ತಾನೆ ಅವ್ರು ನಿಮ್ಗೆ ಈ ಖಾತಾ ಮಾಡ್ಕೊಡ್ತಾರೆ. ಇಲ್ಲಿಯವರೆಗೂ ಯಾರು ಈ ವಿಡಿಯೋನ ನೋಡಿದಿರೋ ಧನ್ಯವಾದಗಳು. ಹಾಗೆ ಒಂದು ಲೈಕ್ ಮಾಡ್ಬಿಡಿ, ಯಾಕಂದ್ರೆ ನನಗೂ ಇನ್ಸ್ಪೈರ್ ಆಗುತ್ತೆ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನ ಅವಲ್ಲಿ ಹೇಳಿದ್ನಲ್ಲ ಆ ಥರ. ಸೊ ನಮ್ಮ Subscriber ಒಬ್ರು ಕಮೆಂಟ್ ಮಾಡಿದ್ದಾರೆ, ಇದಕ್ಕೆ ಉತ್ತರ ಕೊಡೋಣ ಅನಿಸ್ತು. ಬಟ್ ನನಗೆ ತಿಳಿದಿರಂಗೆ ನೀವು ತಪ್ಪು ತಿಳ್ಕೊಳಕ್ ಹೋಗ್ಬೇಡಿ, ಆಮೇಲೆ ನಾನು ಹೇಳಿದ್ದೆ ಕರೆಕ್ಟು ಅಂತ ವಾದನೂ ನಾನು ಮಾಡೋಕ್ಕಾಗಲ್ಲ, ನನಗೆ ಗೊತ್ತಿರೋದನ್ನ ಹೇಳ್ತಾ ಇದ್ದೀನಿ. ಸೊ ಅವ್ರು ಏನಪ್ಪ ಹೇಳ್ತಾ ಇದ್ದಾರೆ ಅಂದಾಗ, ಒಂದು ಪ್ರಾಪರ್ಟಿನ ಅನ್ರಿಜಿಸ್ಟರ್ಡ್ ಡಾಕ್ಯುಮೆಂಟಲ್ಲಿ ತಗೊಂಡು ಆ ಜಾಗದಲ್ಲೇ ಮನೆ ಕಟ್ಬಿಟ್ಟಿದ್ದೀನಿ, ಈಗ ನಮ್ಮ ಪ್ರಾಪರ್ಟಿಗೆ ಈ ಖಾತಾ ಕೊಡ್ತಾ ಇಲ್ಲ ಅಂತ ಒಂದು ಕ್ವಶನ್ ಮಾಡಿದ್ದಾರೆ. ಅಲ್ಲ ರೀ, ಅನ್ರಿಜಿಸ್ಟರ್ಡ್ ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡಿಕೊಂಡು ಆ ಪ್ರಾಪರ್ಟಿಲಿ ನೀವು ಮನೆ ಕಟ್ಕೊಂಡ್ಬಿಟ್ಟಿದ್ದೀರಾ, ಮನೆ ಕಟ್ಕೊಂಡು ಇಷ್ಟು ದಿನ ಹಾಗೆ ಇದ್ದೀರಲ್ಲ, ಸರಿ ಆ ಪ್ರಾಪರ್ಟಿ ಅನ್ರಿಜಿಸ್ಟರ್ಡ್ ಆಗಿರೋದ್ರಿಂದ ಆ ಪ್ರಾಪರ್ಟಿ ಸರ್ವೆ ನಂಬರು, ಆ ಜಮೀನಿನ ಓನರ್ ಯಾರು? ನಂದೊಂದೇ ಅಲ್ಲ, ಈ ತರ ಒಂದು 39,000ಕ್ಕೂ ಹೆಚ್ಚು ಪ್ರಾಪರ್ಟಿಗಳು ಈ ತರ ಡಾಕ್ಯುಮೆಂಟ್ಗಳಾಗವೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಸೊ ಸಡನ್ ಆಗಿ ಏನು ಹೇಳಕ್ಕಾಗಲ್ಲ, ಬಟ್ ನನ್ನ ನಂಬರ್ನ ಇಲ್ಲಿ ಡಿಸ್ಪ್ಲೇಲಿ ಹಾಕಿರ್ತೀನಿ. ಸೊ ನೆಕ್ಸ್ಟ್ ವಿಡಿಯೋಲಿ ಡೀಟೇಲ್ ಆಗಿ ನನಗೆ ಗೊತ್ತಿರಂಗೆ ತಿಳಿಸ್ಕೊಡಕ್ಕೆ ನಿಮ್ಗೆ ಟ್ರೈ ಮಾಡ್ತೀನಿ. ಆದರೆ ಯಾವುದೇ ಥರದ ಅನ್ರಿಜಿಸ್ಟರ್ಡ್ ಡಾಕ್ಯುಮೆಂಟ್ಗಳಿಗೆ ಖಾತೆ ಕೊಡಲ್ಲ ನನಗೆ ಗೊತ್ತಿರಂಗೆ. ನೀವು ರಿಜಿಸ್ಟರ್ಡ್ ಮಾಡಲೇಬೇಕು. ಅಲ್ಲ ಸರ್, ಅವಾಗ ನಾವು ಮಾಡ್ಕೊಳ್ಳಿಲ್ಲ, ಇವಾಗ ನಾವು ಮಾಡ್ಕೊಂತೀವಿ, ನಮಗೆ ದಾರಿ ಕೊಡಿ ಅಂದಾಗ ಅದಕ್ಕೆ ಕಾಯ್ಬೇಕು ನೀವು.